ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಒಂದೊಳ್ಳೆ ವಿಡಿಯೋ ತಂದಿದ್ದೀನಿ. ಏನು ಅಂತಂದರೆ ಹೋಮ್ ಮೇಡ್ ಟೂತ್ ಪೇಸ್ಟ್ ಮಾಡೋದು ಹೇಗೆ ಅಂತ. ಬೇವಿನ ಮರದ ಕೊಂಡು ಇದು, ಬೇವಿನ ಕೊಂಡು ಅಂತಾರೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ ನನಗೆ. ಬೇವಿನ ಮರ ಕಟ್ ಮಾಡುವಾಗ ಆ ಥರದನ್ನ ನಾನು ತಂದಿಟ್ಕೊಂಡಿದ್ದೀನಿ ನೋಡಿ. ಇದು ಒಂದು ಸ್ವಲ್ಪ ಕಟ್ ಮಾಡ್ಕೊಂಡು ಮಾಡ್ತಿದ್ದೀನಿ. ಅದು ಹಚ್ಚಲಿಕ್ಕೆ ತುಂಬ ಉರಿ ಬೇಗ ಹತ್ಕೊಳ್ಳಲ್ಲ ಅನ್ನೋಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ತುಪ್ಪ ಸವರ್ತಿದ್ದೀನಿ, ಹತ್ಕೊಳ್ಳಿ ಬೇಗ ಅದು ಅಂತ, ಬೆಂಕಿ ಹಚ್ಕೊಳ್ಳಿ ಅಂತ. ಅದನ್ನು ಈ ಥರ ಸುಡಬೇಕು. 0.75% ಅದು ಸುಟ್ಟ ನಂತರ ಏನು ಮಾಡಬೇಕು, ಅದನ್ನು ತೆಕ್ಕೋಬೇಕು. ಇಲ್ಲಾಂದರೆ ಬೂದಿ ಆಗಿಬಿಡುತ್ತೆ ಅದು. ಇಷ್ಟಾದಮೇಲೆ ಅದನ್ನು ಎತ್ಕೋಬೇಕು, ಅದನ್ನು ತೆಕ್ಕೋಬೇಕು. ಅದನ್ನ ತೆಕ್ಕೊಂಡ್ಮೇಲೆ ನೀರು ಹಾಕಬೇಕು. ನೀರು ಹಾಕಲಿಲ್ಲ ಅಂದರೆ ಬೂದಿ ಆಗಿಬಿಡುತ್ತೆ. ನೀರು ಹಾಕಿದಾಗ ಅದು ಇದ್ಲು ರೆಡಿ ಆಗುತ್ತೆ ನೋಡಿ, ಇದು ರೆಡಿ ಆಗುತ್ತೆ ಈ ಥರ. ಇದನ್ನು ನಾವು ಪೇಸ್ಟ್ ಮಾಡಲಿಕ್ಕೆ ಉಪಯೋಗಿಸ್ಕೋಬೇಕು. ನಾವು ಹಲ್ಲು ಇದರಿಂದ ಉಜ್ಜೋದ್ರಿಂದ ಫುಲ್ ಹಲ್ಲು ಏನೇ ಕರೆಗಳಿದ್ರೂ ಕ್ಲೀನ್ ಆಗುತ್ತೆ, ಉಳುಕಲ್ಲಾಗೋದಿಲ್ಲ ಇದನ್ನ ಬಳಸೋದ್ರಿಂದ, ಈ ಟೂತ್ ಪೇಸ್ಟ್ ಮಾಡ್ಕೊಂಡು ಬಳಸೋದ್ರಿಂದ. ಮತ್ತು ಬಾಯಿ ಸ್ಮೆಲ್ ಬರಲ್ಲ, ವಾಸನೆ ಬರ್ತಿರುತ್ತೆ ಅದು ಬರೋದಿಲ್ಲ. ಇದರಿಂದ ಹಲ್ಲುಜ್ಜಿದ್ರೆ ನಾವು ಪೇಸ್ಟ್ ತರ್ತೀವಲ್ಲ ಅಂಗಡಿಯಿಂದ, ಅದರಿಂದ ತರೋದ್ರಿಂದ ಹಲ್ಲುಜ್ಜಿದ್ರೆ ಏನಾಗುತ್ತೆ, ಉಜ್ಜಿದ ಮೇಲೆ ಒಂಥರ ಫೀಲ್ ಆಗುತ್ತೆ, ಅದರದ್ದೇ ಪೇಸ್ಟ್ ಸ್ಮೆಲ್ಲು ಬಾಯಲ್ಲಿ ಇರುತ್ತೆ. ಇದು ಉಜ್ಜೋದ್ರಿಂದ ಅದು ಆ ಥರ ಸ್ಮೆಲ್ ಏನೂ ಇರಲ್ಲ. ಫುಲ್ ಅಲ್ಲೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಎಷ್ಟೇ ಅಲ್ಲಲ್ಲಿ ಕರೆ ಕೂತ್ಕೊಂಡಿದ್ರು ಬೇಗ ಒಂದೆರಡು ದಿನ ಮೂರು ದಿನದಲ್ಲಿ ಆ ಕರೆ ಎಲ್ಲ ಕ್ಲೀನ್ ಆಗುತ್ತೆ, ಹೋಗ್ಬಿಡುತ್ತೆ. ಮನೆಯಲ್ಲೇ ಮಾಡಿರುವಂಥವ ಪೇಸ್ಟಿಂದ ಹಲ್ಲುಜ್ಜೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಇನ್ನು ತೊಳ್ಕೊಂಡು ನೀಟಾಗಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಅದನ್ನು ಬೂದಿ ಎಲ್ಲ ಹೋಗೋವರೆಗೂ ತೊಳಿಬೇಕು. ಈ ನೀರೇನಾಗುತ್ತೆ, ನಮ್ಮ ಗಿಡಗಳಿಗೆ ಹಾಕಿದರೆ ಗಿಡಗಳಲ್ಲಿ ಗ್ರೋತ್ ಚೆನ್ನಾಗಾಗುತ್ತೆ ಗಿಡಗಳು, ಮತ್ತು ಫ್ರೂಟ್ಸ್ ಆಗಲಿ ಹೂಗಳಾಗಲಿ ಚೆನ್ನಾಗಿ ಬಿಡುತ್ತೆ ಹಾಕೋದ್ರಿಂದ. ಇದನ್ನು ತುಂಬ ಜಾಸ್ತಿ ಬಿಸಿಲಿದ್ದಾಗ ಒಣಗಿಸ್ಬೇಕು. ಚೆನ್ನಾಗಿ ಒಣಗ್ಸಾಗ ಅದು ಏನಾಗುತ್ತೆ, ಪೌಡ್ರು ಮಾಡೋಕ್ಕೆ ಈಸಿ ಆಗುತ್ತೆ ನೋಡಿ. ನಾನು ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ ಅದನ್ನು, ಬೇವಿನ ಕೊಂಡನ್ನ. ಇದು ಬೇವಿನ ಕೊಂಡು, ಬೇವಿನಿಂದ ಮಾಡಿರುವಂಥ ಇದ್ಲು ಇದು. ಅದನ್ನು ಬಿಡಿಸ್ಕೊಂಡು ನೀಟಾಗಿ ಅದಕ್ಕೆ ಬಳಸಬೇಕಾದಂಥದ್ದು ಏನು ಅಂತಂದರೆ ಪೇಸ್ಟಿಗೆ ಇದ್ಲು, ಲವಂಗ, ಉಪ್ಪು, ಕೊಬ್ಬರಿ ಎಣ್ಣೆ. ತುಂಬ ಗಟ್ಟಿ ಇದೆ ಅದು ಮಾತ್ರ. ಅದನ್ನು ಚೆನ್ನಾಗಿ ಒಣಗಿಸಿದ್ರೆ ಪೌಡರ್ ಮಾಡ್ಕೊಳ್ಳೋಕ್ಕೆ ಮಿಕ್ಸಿಲಿ ಮಾಡೋಕ್ಕಾಗಲ್ಲ, ಕಲ್ಲುಗಳಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸುಮ್ಮನಿರು ಸ್ವೀಟಿ, ಸುಮ್ಮನಿರು. ಅದನ್ನ ಇದ್ಲು ಮತ್ತು ಅದು ಎಷ್ಟು ತಗೋತೀವಿ ಅಷ್ಟು ಪ್ರಮಾಣದಲ್ಲಿ ನಾವು ಲವಂಗ ಹಾಕೋಬೇಕು.
ನಾವು ಎಷ್ಟು ಪ್ರಮಾಣದಲ್ಲಿ ಬೇವಿನ ಇದ್ಲು ಹಾಕೋತೀವಿ ಅಷ್ಟೇ ಪ್ರಮಾಣದಲ್ಲಿ ಲವಂಗ ಹಾಕೋಬೇಕು, ಅಷ್ಟೇ ಪ್ರಮಾಣದಲ್ಲಿ ಉಪ್ಪು ಹಾಕೋಬೇಕು. ಅದನ್ನು ಹಾಕ್ಕೊಂಡು ಪುಡಿ ಮಾಡಿ ಪೌಡರ್ ಮಾಡ್ಕೋಬೇಕು. ಎಷ್ಟು ಸಣ್ಣ ಪೌಡರ್ ಮಾಡ್ಕೋಬೇಕು ಅಂದರೆ ಪೇಸ್ಟ್ ಥರ ನಾವು ತರೋ ಪೇಸ್ಟ್ ಇರುತ್ತಲ್ಲ ಅಷ್ಟೇ ಪೌಡರ್ ಆಗಿರಬೇಕು. ಆ ಥರ ಪೌಡರ್ ಮಾಡ್ಕೊಳ್ಳಿ. ಇದು ಲವಂಗ ಯೂಸ್ ಮಾಡೋದು, ಉಪ್ಪು ಯೂಸ್ ಮಾಡೋದ್ರಿಂದ ಏನಾಗುತ್ತೆ ನಮಗೆ, ನಮ್ಮ ಹಲ್ಲುಗಳಲ್ಲಿ ಯಾವುದೇ ಕಾಯಿಲೆಗಳು ಬರಲ್ಲ. ಹಲ್ಲುಗಳಲ್ಲಿ ನಮ್ಮ ಹಲ್ಲುಗಳಲ್ಲಿ ತುಂಬ ಕ್ರಿಮಿಗಳಿರುತ್ತೆ. ನಾವು ಏನೇ ಸ್ವೀಟ್, ಜಾಸ್ತಿ ಸ್ವೀಟ್ ತಿನ್ನಬಾರ್ದು. ತಿಂದ್ರೂ ನಾವು ಆಗಲೇ ತಿಂದ ತಕ್ಷಣ ನೀರಿನಿಂದ ಬಾಯಿ ಮುಕ್ಕಳು ಸುಗಿಬೇಕು. ಅದರಿಂದ ನಮಗೆ ಹಲ್ಲು ಉಳ್ಕಲ್ಲಾಗೋದಿಲ್ಲ. ಇದು ಉಳ್ಕಲ್ಲಾಗದಿರೋ ರೀತಿ ನಮ್ಮ ಏನೇ ಹಲ್ಲುಗಳಲ್ಲಿ ಕಾಯಿಲೆ ಬರೋದ್ ರೀತಿ ಲವಂಗ ತಡೆಯುತ್ತೆ. ಲವಂಗ ಮತ್ತು ಉಪ್ಪು ನೋಡಿ ಸಣ್ಣ ಪೌಡರ್ ಮಾಡ್ಕೊಂಡಿದ್ದೀನಿ ನಾನು. ಮಿಕ್ಸಿಲೇ ಮಾಡ್ಕೊಂಡೆ ಸ್ವಲ್ಪ ಅಂತ ನಾನು ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಜಾಸ್ತಿಯ ತೋರ್ಸೋಕ್ಕೋಸ್ಕರ ನಾನು ಅಷ್ಟು ಮಾಡಿದೆ. ತುಂಬ ಹಳೆ ಕಾಲದಲ್ಲಿ ಏನು ಮಾಡ್ತಿದ್ರು, ಈ ಥರ ಇದ್ಲುಗಳು ಮಾಡ್ಕೊಂಡು ಹಲ್ಲುಜ್ಜುತ್ತಿದ್ರು. ಅವರ ಹಲ್ಲುಗಳು ಎಷ್ಟು ತುಂಬ ಗಟ್ಟಿಯಾಗಿ ಇನ್ನೂ ಹಲ್ಲುಗಳಿವೆ. ಅಜ್ಜಿದಿರು ಆಗಲಿ ತಾತದಿರ ಹಲ್ಲುಗಳು. ಈಗ ನಮ್ಮ ಹಲ್ಲುಗಳಲ್ಲಿ ಜಾಸ್ತಿ ಉಳ್ಕಲ್ಗಳೇ ಜಾಸ್ತಿ ಆಗ್ತಿರುತ್ತೆ. ಅದರಿಂದ ಹಲ್ಲೆಲ್ಲನೂ ಕೀಳ್ಸೋ ಪರಿಸ್ಥಿತಿ ಬರ್ತಿರುತ್ತೆ. ಈ ಥರ ಮನೆಯಲ್ಲೇ ಪೇಸ್ಟ್ಗಳನ್ನ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಉಳ್ಕಲ್ಲಾಗ್ದಂಗೆ ತಡೆಯುತ್ತೆ. ಹಲ್ಲು ನೀಟಾಗಿ ಕ್ಲೀನಾಗಿರುತ್ತೆ. ಈಗೆಲ್ಲ ನಾವು ಸುಂದರವಾಗಿರೋದಕ್ಕೆ ಒಂದು ಹಲ್ಲೂ ಒಂದು ಕಾರಣ. ಹಲ್ಲು ನೀಟಾಗಿದ್ದರೆ ಚೆನ್ನಾಗಿದ್ದರೆ ನಮಗೆ ನಾವು ಸುಂದರವಾಗಿ ಕಾಣಿಸ್ತೀವಿ. ಅದಕ್ಕೋಸ್ಕರ ಟೂತ್ ಪೇಸ್ಟ ನಾವೇ ಮನೇಲೇ ಮಾಡ್ಕೊಳ್ಳೋದ್ರಿಂದ ನಮ್ಗೆ ತುಂಬ ಆರೋಗ್ಯವಾಗಿ ಇರ್ಬೋದು. ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ಆ ಪೌಡರ್ಗೆ. ಜಾಸ್ತಿ ಗಟ್ಟಿಯಾಗೂ ಆಗಬಾರ್ದು, ಜಾಸ್ತಿ ತೆಳುಗೂ ಆಗಬಾರ್ದು. ಒಂದು ಮೀಡಿಯಮಿಗೆ ನೀಟಾಗಿ ಕಲಿಸ್ಕೋಬೇಕು. ನಾವು ಬ್ರಷ್ಷಿಗೆ ಹಾಕೊಂಡ್ರೆ ಅದು ಅಲ್ಲೇ ನೀಟಾಗಿ ಕುತ್ಕೋಬೇಕು ಬ್ರಷಲ್ಲಿ, ಆ ಥರ ಕಲಿಸ್ಕೋಬೇಕು. ನೀಟಾಗೆಲ್ಲ ಮಿಕ್ಸ್ ಆಗಂಗೆ ಕಲಿಸ್ಕೋಬೇಕು. ಎಷ್ಟು ಬೇಕಷ್ಟು ಕೊಬ್ಬರಿ ಎಣ್ಣೆ ಹಾಕೊಂಡು ಹಾಕೊಂಡು ಕಲಿಸ್ಕೋಬೇಕು. ಅಷ್ಟು ಒಳ್ಳೆ ಪ್ಯೂರ್ ಕೊಬ್ಬರಿ ಎಣ್ಣೆ ತಗೊಳ್ಳಿ ಅದನ್ನು ಮಿಕ್ಸ್ ಮಾಡೋಕ್ಕೆ. ನಾನು ಮನೆಯಲ್ಲೇ ಮಾಡ್ಕೊಂಡಿರೋಂಥ ಕೊಬ್ಬರಿ ಎಣ್ಣೆ ಅದು, ಅದನ್ನು ತಗೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಳ್ಳೆ ಕೊಬ್ಬರಿ ಎಣ್ಣೆ ಆದರೆ ನೋಡಿ ಆ ಥರ ಗಟ್ಟಿಯಾಗಿರುತ್ತೆ. ಆದರೆ ಅದಕ್ಕೆ ಏನಾರ ಕೆಮಿಕಲ್ ಹಾಕಿದರೆ ಆ ಥರ ಇರಲ್ಲ. ನೋಡಿ ಈ ಥರ ಕಲಿಸ್ಕೊಳ್ಳಿ. ಅಂದರೆ ತೆಳ್ಳಗೂ ಇರಬಾರ್ದು, ತೀರಾ ಗಟ್ಟಿಯಾಗೂ ಇರಬಾರ್ದು, ಒಂದು ಮೀಡಿಯಮಾಗಿ ಕಲಿಸ್ಕೋಬೇಕು. ಅಂದರೆ ಬ್ರಷ್ಷು ಹಾಕಿದ್ರೆ ಅದು ಕುತ್ಕೋಬೇಕು, ಬೀಳಬಾರ್ದು, ಗಟ್ಟಿಯಾಗೂ ಬೀಳಬಾರ್ದು, ತೆಳುವಾಗಿ ಹರಿಲೂಬಾರ್ದು. ಅಷ್ಟು ನೀಟಾಗಿ ಕಲಿಸ್ಕೊಂಡು ನೋಡಿ ನಾನು ಈ ಥರ ಪೇಸ್ಟ್ ಇರುತ್ತಲ್ಲ, ಆ ಪೇಸ್ಟಿನ ಕವರು ನಾನು ಅದರೊಳಕ್ಕೇ ಹಾಕೊಂಡು ಮಡಿಕತ್ತೀನಿ. ಯಾಕೆಂದರೆ ನಾನು ಈಸಿಯಾಗಿ ಹಾಕೋಬೋದು ಅಂತ. ನಿಮ್ಗೆ ಯಾವ ಥರ ಆಗುತ್ತೆ ಆ ಥರ ಅನುಕೂಲವಾಗಿ ಪೇಸ್ಟ್ ಹಾಕೊಳ್ಳಿ.
ನೋಡಿ, ನಾನು ಎಲ್ಲನೂ ಪಿನ್ ಹೊಡೆದಿದ್ದೀನಿ ಹಿಂದೆಗಡೆ. ಅದೇನು ಹರಿಯಲ್ಲ, ಚೆಲ್ಲಲ್ಲ ಅದು. ಅದರಿಂದ ಈ ಥರ ತುಂಬ ಹಾಕಿ ಇಟ್ಕೊಂಡಿರ್ತೀನಿ. ತುಂಬ ಚೆನ್ನಾಗಿರುತ್ತೆ ಹಲ್ಲುಜ್ಜೋಕ್ಕೆ ಮಾತ್ರ. ನಂಗೆ ತುಂಬ ಇಷ್ಟ ಆಯಿತು ಈ ಪೇಸ್ಟು. ನೀವು ಒಂದು ಸಲ ಟ್ರೈ ಮಾಡಿ, ಬೇಕಾದ್ರೆ ನೀವೇ ಹೇಳ್ತೀರಾ ಚೆನ್ನಾಗೈತೆ ಈ ಟೂತ್ ಪೇಸ್ಟ್ ಅಂತ. ನಮ್ಮನೇಲಿ ನಮ್ಮ ಪಾಪು, ನಮ್ಮ ದೊಡ್ಡೋಳು ಪಾಪು ಇದ್ದಾಳಲ್ಲ ಅವಳು ಮತ್ತು ನಮ್ಮ ಮನೆಯವರೆಲ್ಲ ನಾವು ಇದನ್ನೇ ಯೂಸ್ ಮಾಡೋದು. ಇದರಿಂದ ಏನೂ ಹಾನಿಯಾಗಲ್ಲ. ಅಕಸ್ಮಾತ್ ಪಾಪುಗೆ ಹಲ್ಲು ಉಜ್ಜೋಕೆ ಬರ್ದೇ ಅದನ್ನ ಬಾಯೊಳಗೆ ಹೋದ್ರೂ ಏನೂ ಆಗಲ್ಲ. ಹಲ್ಲು ಉಜ್ಜಿದ ಮೇಲೆ ಆ ಪೇಸ್ಟು ನಮ್ಮ ಬಾಯೊಳಗಡೆ ಇರೋದಿಲ್ಲ, ಕಪ್ಪು ಕಲೆ ಏನು ಇರೋದಿಲ್ಲ. ನಾವು ಕೊಬ್ಬರಿ ಎಣ್ಣೆ ಹಾಕಿರ್ತೀವಲ್ಲ, ಅದು ಕ್ಲೀನ್ ಆಗಿಬಿಡುತ್ತೆ. ಒಂದು ಸ್ವಲ್ಪನೂ ಕಪ್ಪು ಕಲೆ ಅನ್ನೋದು ಬಾಯೊಳಗೆ ಒಂದು ಸ್ವಲ್ಪ ಹಲ್ಲುಗಳಲ್ಲಾಗಲಿ ಉಳ್ಕೊಳ್ಳಲ್ಲ. ಚೆನ್ನಾಗಿರುತ್ತೆ ಈ ಪೇಸ್ಟು. ನೋಡಿ, ನನ್ನ ಮಗಳು ನಾನು ಏನೇ ರೆಕಾರ್ಡ್ ಕೊಡೋಕ್ಕೂ ಬಿಡೋದಿಲ್ಲ, ಏನು ಮಾಡೋಕ್ಕೂ ಬಿಡೋಲ್ಲ. ನಾನು ಹೇಳ್ತಾಯಿದ್ರೆ ಹ್ಞೂ ಅಂತಾಳವಳು. ನನಗೆ ಟೈಮ್ ಸಿಗೋದಿಲ್ಲ. ಈಗ ಒಂದು ಸ್ವಲ್ಪ ಟೈಮ್ ಇತ್ತು, ಇವಳು ಗಲಾಟೆ ಮಾಡ್ತಿದ್ದಾಳೆ. ನೋಡಿ, ಈ ಥರ ನಾನು ಸ್ಟೋರೇಜ್ ಮಾಡ್ಕೊಂಡು ಮಡಿಕೊಂಬಿಡ್ತೀನಿ. ಖಾಲಿಯಾದಾಗ ಮತ್ತೆ ರೆಡಿ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ. ಇದೇನು ಕೆಡಲ್ಲ, ಜಾಸ್ತಿ ದಿನ ಇಟ್ಕೊಂಡ್ರೂ ಕೆಡಲ್ಲ. ಉಪ್ಪು ಲವಂಗ ಹಾಕಿರ್ತೀವಲ್ಲ, ಕೆಡೋದಿಲ್ಲ. ನನಗಂತೂ ತುಂಬ ಇಷ್ಟ, ನಮ್ಮನೆಯವ್ರಿಗಂತೂ ತುಂಬ ಇಷ್ಟಪಡ್ತಾರೆ ಅವರು. ಅವರನ್ನ ಹಿಂಗೆಲ್ಲ ಮನೇಲಿ ಮಾಡೋದನ್ನ ಒಪ್ಪಿಸೋದು ತುಂಬ ಕಷ್ಟ. ಆದರೆ ಈ ಟೂತ್ ಪೇಸ್ಟ್ನ ಮನೆಯಲ್ಲೇ ಮಾಡಿರುವಂಥ ಪೇಸ್ಟ ಇಷ್ಟಪಟ್ಟು ಉಜ್ಜುತ್ತಾರೆ. ಪೇಸ್ಟೇ ತರಲ್ಲ ನಾವು, ಇದರಲ್ಲೇ ಉಜ್ಜೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ thank you so much.